ನಮಸ್ತೆ ಎಲ್ಲರಿಗೂ ಸ್ವಾಗತ ನನ್ನ ಚಾನಲ್ಗೆ. ಕಾಲಿಗೆ ಬಿದ್ದು ಬೇಡಿಕೊಂಡರೂ ಈ ವಸ್ತುವನ್ನು ಯಾರಿಗೂ ಕೊಡಬೇಡಿ, ಕೊಟ್ಟರೆ ಕಷ್ಟಗಳು ತಪ್ಪುವುದಿಲ್ಲ. ದಾನಗಳಲ್ಲಿ ಕೆಲವೊಂದು ಉತ್ತಮ ಫಲ ಕೊಡುವ ದಾನ ಕೂಡ ಇದೆ. ಅದರಲ್ಲಿ ಅನ್ನದಾನ, ರಕ್ತದಾನ, ನೇತ್ರದಾನ, ವಿದ್ಯಾದಾನ ಮಾಡುವುದರಿಂದ ತುಂಬಾ ಶುಭ ಫಲ ದೊರೆಯುತ್ತದೆ. ದಾನ ಮಾಡುವ ಮೊದಲು ನಾವು ಕೆಲವೊಂದು ವಿಷಯವನ್ನು ತಿಳಿದುಕೊಳ್ಳಬೇಕಾಗುತ್ತದೆ. ಏಕೆಂದರೆ ನಾವು ಕೆಲವೊಂದು ವಸ್ತುವನ್ನು ದಾನ ಮಾಡುತ್ತೇವೆ, ಆದರೆ ದಾನ ಮಾಡಿದ ಕ್ರಮ ತಪ್ಪಾಗಿ ಇರುತ್ತದೆ. ಇದರಿಂದ ಒಳ್ಳೆಯದಾಗುವುದರ ಬದಲು ಕೆಟ್ಟದ್ದಾಗುತ್ತದೆ. ಇದರಿಂದ ಮನೆಯಲ್ಲಿ ಸಮಸ್ಯೆಗಳು ಎದುರಾಗಬಹುದು. ನಾನಿವತ್ತು ಯಾವ ವಸ್ತುವನ್ನು ದಾನ ಮಾಡಬೇಕು, ಯಾವ ವಸ್ತುವನ್ನು ದಾನ ಮಾಡಬಾರದು ಎನ್ನುವುದನ್ನು ತಿಳಿದುಕೊಳ್ಳೋಣ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೊದಲನೇದಾಗಿ ಪೊರಕೆಯನ್ನು ದಾನ ಮಾಡಬಾರದು. ಏಕೆಂದರೆ ಪೊರಕೆಯನ್ನು ಮಹಾಲಕ್ಷ್ಮಿ ಸ್ವರೂಪ ಎಂದು ಹೇಳಲಾಗುತ್ತದೆ. ಎರಡನೇದಾಗಿ ಸ್ಟೀಲ್ ಪಾತ್ರೆ ಮತ್ತು ಕಬ್ಬಿಣದ ಪಾತ್ರೆಯನ್ನು ದಾನ ಮಾಡಬಾರದು. ಏಕೆಂದರೆ ನೀವು ಆ ಪಾತ್ರೆಯಲ್ಲಿ ಅಡುಗೆ ಮಾಡಿ ಊಟ ಮಾಡಿರುತ್ತೀರಿ. ಆದ್ದರಿಂದ ನಿಮಗೆ ಆರೋಗ್ಯ ಸಮಸ್ಯೆ ಬರಬಹುದು. ಮೂರನೇದು ವಸ್ತ್ರದಾನ. ನೀವು ಯಾವತ್ತೂ ನೀವು ತುಂಬ ಸಲ ಉಪಯೋಗಿಸಿದ ಬಟ್ಟೆಯನ್ನು ಅಥವಾ ಹರಿದ ಬಟ್ಟೆಯನ್ನು, ಬಟನ್ ಹೋಗಿರುವಂಥ, ಚೈನ್ ಹೋಗಿರುವಂಥ ಬಟ್ಟೆಯನ್ನು ದಾನ ಮಾಡಬೇಡಿ. ದಾನ ಮಾಡಬೇಕೆಂದರೆ ಹೊಸದಾಗಿ ಇರುವಂತಹ ಅಥವಾ ಹೊಸ ಬಟ್ಟೆಯನ್ನು ದಾನ ಮಾಡಿ. ನಾಲ್ಕನೆಯದು, ನೀವು ಬಳಸಿರುವಂತಹ ಪೆನ್ನು, ಪುಸ್ತಕವನ್ನು ಯಾವತ್ತೂ ದಾನ ಮಾಡಬೇಡಿ. ದಾನ ಮಾಡಬೇಕೆಂದರೆ ಹೊಸ ಪೆನ್ನು, ಪುಸ್ತಕವನ್ನು ದಾನ ಮಾಡಿ. ಐದನೇದಾಗಿ, ಉಪ್ಪನ್ನು ನೀವು ಯಾವತ್ತೂ ದಾನ ಮಾಡಬಾರದು. ಉಪ್ಪನ್ನು ಲಕ್ಷ್ಮಿ ಸ್ವರೂಪ ಅಂತ ಹೇಳಲಾಗುತ್ತದೆ. ಅಕ್ಕಪಕ್ಕದವರು ಸಂಜೆ ಹೊತ್ತು ಉಪ್ಪನ್ನು ಕೇಳಿದರೆ ಕೊಡಲೇಬಾರದು. ಐದನೆಯದಾಗಿ, ಹರಿತವಾದ ಚಾಕು, ಕತ್ತರಿ, ಕತ್ತಿಯನ್ನು ದಾನ ಮಾಡಬಾರದು. ಇದನ್ನು ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಆರನೆಯದಾಗಿ, ಅರಸಿನ ಪುಡಿಯನ್ನು ಗುರುವಿನ ಅಂಶ ಎಂದು ಹೇಳಲಾಗುತ್ತದೆ. ಸೂರ್ಯಾಸ್ತದ ಮೇಲೆ ಯಾರಾದರೂ ಅರಶಿನ ಕೇಳಿಕೊಂಡು ಬಂದರೆ ಅವರಿಗೆ ಕೊಡಬಾರದು. ಇದರಿಂದ ಮನೆಯ ಸಮೃದ್ಧಿ ಕಡಿಮೆಯಾಗುತ್ತದೆ. ಏಳನೆಯದಾಗಿ, ಹಾಲನ್ನು ದಾನ ಮಾಡಬಾರದು. ಹಾಲನ್ನು ಚಂದ್ರನಿಗೆ ಸಂಬಂಧಿಸಿದು. ಹಾಲನ್ನು ಲಕ್ಷ್ಮಿ ಮತ್ತು ವಿಷ್ಣುವಿನ ರೂಪ ಎಂದು ಹೇಳಲಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಕೂಡ ಮಾಡಿ. Thank you for watching.